ಭಾರತದ ಈ ರಾಷ್ಟ್ರ ಪ್ರೇಮದ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಕರ್ನಾಟಕ ಸರ್ಕಾರದ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳು ಹಾಗೂ ಪ್ರವಾಸೋದ್ಯಮ ಸಚಿವರಾದ ಎಚ್ ನೇಯ್ದಿದ್ದು, ಈ ಧ್ವಜದ ಪ್ರತಿಯೊಂದು ಹತ್ತಿಯ ನೂಲು ಕೂಡ ನಮ್ಮ ನಾಡಿನ ಧೈರ್ಯ, ಹೋರಾಟ ಹಾಗೂ ಬಲಿದಾನವಿರುವ ಖಾದಿ ರಾಷ್ಟ್ರಧ್ವಜವು ಅಸಂಖ್ಯಾತ ತ್ಯಾಗಗಳನ್ನ ಪ್ರತಿಧ್ವನಿಸುತ್ತೆ. ಬೃಹತ್ ಕಾರ್ಯಕ್ರಮವನ್ನ ನಾವೆಲ್ಲರೂ ಕಣ್ತುಂಬಿಕೊಂಡಿದ್ದೇವೆ. ಇವತ್ತು ಅದರ ಮುಂದುವರಿದ ಭಾಗವಾಗಿ ಈ ಹೌದು, ಇಂತಹ ಭಾರತದ ಅಸ್ಮಿತೆಯ ಪ್ರತೀಕವಾದಂತಹ ಭವ್ಯ ಖಾದಿ ರಾಷ್ಟ್ರಧ್ವಜವನ್ನ ಸುವರ್ಣ ವಿಧಾನಗೊಳಿಸುತ್ತಿದ್ದಾರೆ.
ಮಗ ಚೂರು ಹಿಂದಕ್ಕೆ ಬಾ. ಯಾರು ನಾನಾ?
ವಂದೇ ಮಾತರಂ, ವಂದೇ ಮಾತರಂ, ಸುಜಲಾ ಶಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ. ಪುಲ್ಲಕುಸುಮಿತ ದ್ರುಮದಲಶೋಭಿನಿ ಸುಭಾತಾ ಮಾತರಂ, ವಂದೇ ಮಾತರಂ. ಕೋಟಿ ನಮಾಮಿ ತಾರಿಣಿ ವಿಬುಧಯವಾರಿಣಿ ಮಾತರಂ. ತ್ವಂ ಹಿ ದುರ್ಗಾ ದಶಪ್ರಹರಣಧಾರಿಣಿ ಕಮಲಾ.
ಭಾರತ ಕಿ ಜೈ.
ಶಾಸಕ ಮಿತ್ರರೇ, ಗಣ್ಯಾತಿ ಗಣ್ಯ ಅತಿಥಿಗಳೇ, ಈ ಒಂದು ರಾಷ್ಟ್ರಧ್ವಜ ನಿರ್ಮಿಸಿದಂಥ ಬಹುಶಃ ನಮ್ಮ ರಾಜ್ಯದ ಯುವಕ ಸನ್ಮಿತ್ರ ಅಂತ.
ಸನ್ಮಾನ್ಯ ಖಾದರ್ ಸಾಹೇಬರೇ, ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು, ಇದು ಎರಡನೆಯ ಧ್ವಜ. ಈ ಎರಡನೆಯ ದೊಡ್ಡದಾಗಿರ್ತಕ್ಕಂಥ ಧ್ವಜ ನಮ್ಮ ಸುವರ್ಣಸೌಧದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದೊಳಗೆ.
ಎಲ್ಲರ ಅಭಿಮಾನದ ಈ ರಾಷ್ಟ್ರಧ್ವಜವನ್ನ ಅನಾವರಣಗೊಳಿಸಲಿದ್ದಾರೆ. ದಯಮಾಡಿ ಎಲ್ಲರೂ ಎದ್ದು ನಿಂತು ರಾಷ್ಟ್ರಧ್ವಜಕ್ಕೆ ಗೌರವ ಸಲ್ಲಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೇವೆ.
ಮಾಲೀಕರೇ ಫೋನ್ ಮಾಡಿ এই যে উনি লাইনে আছে, সে আমায় আমরা এই স্টেজে তলে বয়ে বয়ে ওই যে জাতীয় পতাকা পাই। মালিককে ফোন মারি।
ಹಾ.